ಇವತ್ತು ನಾನು tarakari sambar ನ್ನು ಮಾಡಿ ತೋರಿಸ್ತೀನಿ. ಇದು ಚಪಾತಿಗೆ, ರೈಸ್ಗೆ, ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು tarakari ಎಲ್ಲ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡು ಆ ತರಕಾರಿನೆಲ್ಲ ಅದರಲ್ಲಿ ಹಾಕ್ತಾಯಿದ್ದೀನಿ. ನಾನು ಕ್ಯಾರೆಟು, ಮೂಲಂಗಿ, ಬೀನ್ಸು ಮತ್ತು ನೌಕೋಲನ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನು ಎಲ್ಲ ತರಕಾರೀಸು ತೊಗೋಬೋದು. ನಾನು ಜಸ್ಟ್ ಇಷ್ಟು ಮಾತ್ರ tarakari ತೊಗೊಂಡಿದ್ದೀನಿ. ಇದನ್ನು ಒಂದು ಸತಿ ವಾಶ್ ಮಾಡ್ಕೊಬಿಡೋಣ. ನೀರು ಹಾಕಿಬಿಟ್ಟು ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಂಡು ನಾನು ಸಿಂಪಲಾಗಿ ಕುಕ್ಕರಲ್ಲಿ sambar ಕೂಡ ಮಾಡೋಕ್ಕೆ ಬರದೇ ಇರೋರು ಕೂಡ ಈ sambarನ ಎಲ್ಲರೂ ಟ್ರೈ ಮಾಡ್ಬೋದು. ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ. ಇವಾಗ ಒಂದು ಸತಿ ವಾಶ್ ಮಾಡಿದ್ದೀವಿ. ಇದನ್ನೆಲ್ಲ ಕುಕ್ಕರಲ್ಲಿ ಹಾಕ್ಬಿಡೋಣ. ನೋಡಿ, ನಾನು ಎಲ್ಲ ಕುಕ್ಕರಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇದು ಚಪಾತಿಗೆ ಚೆನ್ನಾಗಿರುತ್ತೆ, ಮುದ್ದೆಗೂ ರೈಸ್ಗೂ ಕೂಡ ಚೆನ್ನಾಗಿರತ್ತೆ. ಜಸ್ಟ್ ಕುಕ್ಕರಲ್ಲಿ ಫೈವ್ ಮಿನಿಟ್ಸಲ್ಲಿ ಮಾಡ್ಕೋಬೋದಾಗತ್ತೆ. ನಾನು ಸಣ್ಣ ಲೋಟದಲ್ಲಿ ತೊಗರಿ ಕಾಳನ್ನು ಎತ್ಕೊಂಡಿದ್ದೀನಿ. ನೋಡಿ, ಅಳತೆ ಪ್ರಕಾರ ನಾನು ಸ್ವಲ್ಪ ತೊಗರಿ ಕಾಳನ್ನು ತೊಗೊಂಡು ಅದನ್ನು ಒಂದು ಟೂ ಟೈಮ್ಸ್ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಬೇಕಾಗುತ್ತಲ್ಲ sambarಗೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ತೊಗೊಳೋಣ ಸಣ್ಣದೊಂದು. ಅದಕ್ಕೆ ಒಂದು ಈರುಳ್ಳಿ, ನಾಲ್ಕೈದು ಬೆಳ್ಳುಳ್ಳಿ ಮತ್ತು ಒಂದು ಟೊಮೆಟೊನ ಪೀಸ್ ಮಾಡಿ ಸಣ್ಣ ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಇರೋದ್ರಿಂದ ನಾನು ಅದನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಮಿಕ್ಸಿ ಗ್ರೈಂಡ್ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಗೋಳಿಸ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ ಬ್ರೌನ್ ಕಲರ್ ಬರೋವರೆಗೂ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದು ಬ್ರೌನ್ ಕಲರ್ ಬಂದಿದೆ. ಆ ಮಿಕ್ಸಿ ಜಾರಲ್ಲಿ ಈ ಫ್ರೈನೆಲ್ಲ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಹಾಕ್ತಾಯಿದ್ದೀನಿ. ನೀವೇ ನೋಡ್ಬೋದು. ಇದಕ್ಕೆ ಜಸ್ಟ್ ಇನ್ನು ಮಸಾಲೆ ಹಾಕಿದರೆ ರೆಡಿ ಆಗಿಬಿಡುತ್ತೆ. ನೋಡಿ, ನಾನು ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾಲ್ಕು ಸ್ಪೂನಷ್ಟು ಧನಿಯಾ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಒಂದು ಸಿಕ್ಸ್ ಫೈ ಸಿಕ್ಸ್ ಮೆಂಬರ್ಸ್ ಆದರೂ ಊಟ ಮಾಡ್ಬೋದು. ಮತ್ತು ಜೀರಿಗೆ ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನನ್ನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕಡಲೆಪಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಲೋಟ ಅಷ್ಟು ನೀರನ್ನು ಹಾಕಿಬಿಟ್ಟು ಮಿಕ್ಸಿ ಜಾರಲ್ಲಿ ನುಣ್ಣಗೆ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಕಾಳೆಲ್ಲ ಹಾಕಿರ್ತೀವಲ್ಲ, ಇದರಲ್ಲಿ ಈ ಮಸಾಲೆನ ಹಾಕಬೇಕಾಗತ್ತೆ. ನೀಟಾಗಿ ಮಸಾಲೆನೆಲ್ಲ ಹಾಕಿಬಿಟ್ಟು tarakari ಎಷ್ಟಿದೆಯೋ ಅದು ಮುಳುಗೋವರೆಗೂ ನೀರನ್ನು ಹಾಕಬೇಕು. ಬಿಟ್ಟು ನಮಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಯಾಪನ್ನು ಹಾಕೋದೆ. ಕ್ಯಾಪ್ ಹಾಕಿಬಿಟ್ಟು ಒಂದು ಎರಡು ವಿಸಿಲ್ ಬರಲಿ. ನಾರ್ಮಲ್ ನೀರು ನೀರಾದರೆ ಎರಡು ವಿಸಿಲ್ ಬರಲಿ, ಫಿಲ್ಟರ್ ವಾಟರ್ ಆದರೆ ಒಂದು ವಿಸಿಲ್ಗೆ ಸಾಕಾಗತ್ತೆ. ನೋಡಿ, ಇವಾಗ ನಂದು ವಿಸಿಲ್ ಬಂದಾಗಿದೆ. ನೋಡಿ, ಇವಾಗ sambar ಕುದೀತಾ ಇದೆ. ಇನ್ನೂ ಸ್ವಲ್ಪ ಸಾರು ಕಾಯಬೇಕು, ಕುದೀತಾ ಇದೆ. ಸೈಡಲ್ಲಿ ಒಗ್ಗರಣೆಗೆ ಹಾಕಿದ್ದೀನಿ.
ಇವಾಗ ನೋಡಿ, ನಂದು sambar ರೆಡಿ ಆಗಿದೆ. ಇಷ್ಟೇ, ಇದು ತುಂಬ ಟೇಸ್ಟಾಗಿರುತ್ತೆ. ಎಂಥವರು ಸಹ ಈ ಸಾಂಬಾರನ್ನ ಮಾಡ್ಕೋಬೋದು. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. Thank you so much.